ತಾಲೂಕಿನ ಉಪ್ಪನಹಳ್ಳಿ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನದ ಚುನಾವಣೆ ಶಾಂತಿಯುತವಾಗಿ ಮತದಾನ ನಡೆಯಿತು. ಸಾಲಗಾರರ ಕ್ಷೇತ್ರದಿಂದ 10 ಮಂದಿ ಹಾಗೂ ಸಾಲಗಾರರಲ್ಲದ ಕ್ಷೇತ್ರದ ಒಬ್ಬ ಮಂದಿ ನಿರ್ದೇಶಕರ ಆಯ್ಕೆಗೆ ಬೆಳಿಗ್ಗೆಯಿಂದಲೇ ಚುನಾವಣೆಯ ಮತದಾನದ ಪ್ರಕ್ರಿಯೆ ಪ್ರಾರಂಭವಾಗಿ ಮಧ್ಯಾಹ್ನ 3 ಗಂಟೆಯವರೆಗೆ ನಡೆಯಿದ್ದು, ಬಳಿಕ ಮತ ಎಣಿಕೆಗೊಂಡು ಸಂಜೆ ವೇಳೆ ಮತ ಎಣಿಕೆ ಮುಕ್ತಾಯಗೊಂಡಿದ್ದು, ಫಲಿತಾಂಶ ಪ್ರಕಟಗೊಳಿಸಲು ಕೋರ್ಟ್ 9ನಿಂದ ತಡೆಯಾಜ್ಞೆ ಬಂದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಮುಂದಿನ ಆದೇಶ ಬರುವವರೆಗೂ ಫಲಿತಾಂಶವನ್ನು ಗೌಪ್ಯತೆ ಕಾಪಾಡಿಕೊಳ್ಳಲಾಗಿದೆ ಎಂದು ಚುನಾವಣಾಧಿಕಾರಿ ತ್ಯಾಗರಾಜು ತಿಳಿಸಿದರು. ಈ ವೇಳೆ ಆನಂದ್ ರಾಜ್, ಮೂಗನಕೊಪ್ಪಲು ಚಂದ್ರಶೇಖರ್, ಕಲ್ಲಾರೆಪುರ ಮಂಜುನಾಥ, ಅಕ್ಕಮ್ಮನಕೊಪ್ಪಲು ಶಿವಸ್ವಾಮಿ, ಕನ್ನಳ್ಳಿ ಶಿವಸ್ವಾಮಿ, ಗುರುಸ್ವಾಮಿ, ಪರಶಿವಮೂರ್ತಿ ಸೇರಿದಂತೆ ಹಲವರು ಇದ್ದರು.
ಇವತ್ತು ಉಪ್ಪನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯು ಶಾಂತಿಯುತವಾಗಿ ಎಲ್ಲ ಜರುಗಿದ್ದು, ಹೈಕೋರ್ಟ್ನ ಒಂದು ಅನರ್ಹ ಸೇರೋ ಸದಸ್ಯರಿಗೆ ವೋಟಿಂಗ್ ಪವರ್ ನೀಡಿದ್ರಿಂದ ಇವತ್ತಿನ ಫಲಿತಾಂಶವನ್ನು ಕಾಯ್ದಿರಿಸಿ ಮುಂದಿನ ಚುನಾವಣಾ ಆದೇಶದ ನಂತರ ಆ ಫಲಿತಾಂಶವನ್ನು ನಾವು ಪ್ರಕಟಿಸಲಾಗುವುದು. ಅಲ್ಲಿವರೆಗೂ ಈಗ ಬರೀ ನಾವು ಕೌಂಟಿಂಗ್ ಮಾಡಿ ಚುನಾವಣಾ ಇದನ್ನು ಗುಪ್ತ ಇದರಲ್ಲಿ ನಾವು ಸೇರ್ತೀವಿ.
ಎಲ್ಲ ಸಹಕರಿಸಿದ ಮತಬಾಂಧವರಿಗೆ ಎಲ್ಲಾ ಗ್ರಾಮದಿಂದ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಕನ್ನಡಿ ನಡೆದಂತಹ ಚುನಾವಣೆಯಲ್ಲಿ, ಉಪ್ಪನಹಳ್ಳಿ ಸಹಕಾರ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಮುನ್ನಡೆ ಸಾಧಿಸಿದ್ದಾರೆ. ಈ ಕೋರ್ಟ್ ಆದೇಶದಿಂದ ಈ ಫಲಿತಾಂಶನ ಪ್ರಕಟಣೆ ಮಾಡಬಾರ್ದು ಅಂತ ಆದೇಶ ಇರೋದ್ರಿಂದ ಪ್ರಕಟಿಸಲಿಲ್ಲ. ಆದರೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು, ನರೇಂದ್ರ ಸ್ವಾಮಿ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿಗಳು ಮುನ್ನಡೆಯಲ್ಲಿ ಇದ್ದಾರೆ. ಚುನಾವಣೆಯಲ್ಲಿ ಎಲ್ಲ ಸಹಕರಿಸಿದ ಮತಬಾಂಧವರಿಗೆ.